ನಮಸ್ತೆ. ನಿನ್ನೆಯಿಂದ ತಾವು ತಮ್ಮ ನೇತೃತ್ವದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ನಿನ್ನೆಯಿಂದ ತಮ್ಮದು ಏನ್ ಬೆಳವಣಿಗೆ ಆಗಿದೆ, ಯಾವ ಅಧಿಕಾರಿ ಬಂದಿದ್ದಾರೆ, ಏನ್ ಭರವಸೆ ಕೊಟ್ಟರು ಹೇಳಿ ಸರ್.
ನಿನ್ನೆ ತಾವು ಕೇಳಿದ ಹಾಗೆ ಅರಣ್ಯ ಇಲಾಖೆಯಲ್ಲಿ ಈ ಕೆಳ ಹಂತದ ಮುಂಚೂಣಿ ಸಿಬ್ಬಂದಿಗಳು ಇವತ್ತೇನು ಶಾಶ್ವತವಾಗಿ ಶೋಷಣೆಗೆ ಒಳಗಾಗಿದ್ರಲ್ಲ, ಅದು ಎಲ್ಲೋ ಒಂದ್ ಕಡೆ ಇಲಾಖೆಗೆ ಒಂದು ಎಚ್ಚರಿಕೆ ಸಂದೇಶವನ್ನ ಕೊಟ್ಟಾಗಿದೆ. ಅದಕ್ಕೆಲ್ಲ ಪೂರ್ವಭಾವಿಯಾಗಿ ನಮ್ಮ ಕೊಡಗಿನ ವಿರಾಜಪೇಟೆ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂತ ಸನ್ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಅವರ ಪರಿಶ್ರಮ ಬಹಳ ಇದೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕೆ ಅಂತಂದ್ರೆ ನಾವು ಮುಷ್ಕರ ನೋಟಿಸ್ ಕೊಟ್ಟ ದಿನಾಂಕದಲ್ಲೇ ಮಾನ್ಯ ಪೊನ್ನಣ್ಣ ಸಾರು ಮುಷ್ಕರ ಬೇಡ, ಯಾಕೆಂದ್ರೆ ಅರಣ್ಯ ಇಲಾಖೆ ಅದರಲ್ಲೂ ವಿಶೇಷವಾಗಿ ವನ್ಯಜೀವಿಗಳ ವಿಭಾಗದ ನೌಕರರು ಮುಷ್ಕರಕ್ಕೆ ಬಂದ್ರೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ ಮತ್ತೆ ರೈತರಿಗೆ ತೊಂದರೆ ಆಗತ್ತೆ, ಅದಾಗದ್ ಬೇಡ ಅಂತ ಹೇಳಿ ಅವರು ಸಾಕಷ್ಟು ಶ್ರಮ ವಹಿಸಿದ್ರು. ಮಾನ್ಯ ಸಚಿವರನ್ನು ಕೂಡ, ಅರಣ್ಯ ಸಚಿವರನ್ನು ಕೂಡ ನಮ್ಮನ್ನು ಕರೆಸಿ ಅವರ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಮಾನ್ಯ ಪೊನ್ನಣ್ಣವರು ಎಲ್ಲಾ ವಿಚಾರವನ್ನ ಸಚಿವರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂತ ತೊಂದರೆ ಏನೇನಿದೆ, ಇವತ್ತು ಏಜೆನ್ಸಿ ವರ್ಗಾವಣೆ ಇರ್ಬೋದು, ಕ್ಷೇಮಾಭಿವೃದ್ಧಿ ಅಧಿನಿಯಮ ಕೈಬಿಟ್ಟವರ ವಿಚಾರ ಇರ್ಬೋದು, 1,000 1,000 ರೂಪಾಯಿ ನಿಂತೋಗಿರುವಂತದ್ದು, ಈ ಮೂರ್ನಾಲ್ಕು ವಿಚಾರಗಳನ್ನ ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದಾಗ ಸಚಿವರು ಅದಕ್ಕೆ ಸಮ್ಮತಿ ನೀಡಿ, ಇಲ್ಲ ಇದು ಅನ್ಯಾಯ ಆಗಿದೆ, ನೌಕರರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿದ್ರು. ಅದೇ ಪ್ರಕಾರ ಅರಣ್ಯ ಭವನಕ್ಕೂ ಕೂಡ ಅಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ರು. ನಿನ್ನೆ ನಮ್ಮ ಮೊದಲ ಮುಷ್ಕರ ದಿನನೇ ಮಾನ್ಯ ಮನೋಜ್ ಕುಮಾರ್ ಅವರು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಬಂದಿದ್ರು. ನಮ್ಮ ಜೊತೆ ನಮ್ಮ ಅಹವಾಲನ್ನ ಕೇಳಿದ್ದಾರೆ. ನಂತರದಲ್ಲಿ ಪೊನ್ನಣ್ಣ ಸರ್ ಡೆಲ್ಲಿಗೆ ಮುಖ್ಯಮಂತ್ರಿಗಳ ಜೊತೆ ಪ್ರವಾಸದಲ್ಲಿದ್ರು. ಇವತ್ತು ಬೆಳಗ್ಗೆ ಬಂದು ದೂರವಾಣಿಲಿ ಮಾತನಾಡಿ ಏನ್ ಮಾಡಿದ್ರಿ ಕೇಳಿದ್ರು. ನಾವ್ ಹೇಳಿದ್ವಿ, ಸರ್ ಈಗ ಹೀಗಾಗಿದೆ, ತಾವು ಬರ್ಬೇಕು, ತಾವು ಬಂದ್ರೆ ಇದಕ್ಕೆ ಒಂದು ಪೂರ್ಣ ವಿರಾಮ ಆಗತ್ತೆ. ಅಂತಿಮವಾಗಿ ನಾವು ಕೇಸನ್ನ, ಈ ಪ್ರಕರಣವನ್ನ ಮುಕ್ತಾಯ ಮಾಡ್ಬೇಕಂದ್ರೆ ನೀವು ಇದನ್ನ ಬಂದು ಇಲ್ಲೊಂದು ನಮ್ಮ ನೌಕರರು ಮಾತಾಡ್ಬೇಕು ಅಂದಾಗ ಶಾಸಕರು ಬಂದಿದ್ದಾರೆ, ಮಾತಾಡಿದ್ದಾರೆ. ಯಾವ ಇಲಾಖೆಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿದ್ರು, ಮೀನಾಕ್ಷಿ ನೇಗಿ ಅವರನ್ನು ಕೂಡ ಕರೆಸಿ ಅವರ ಸಮ್ಮುಖದಲ್ಲಿ ಇವತ್ತು ವೇದಿಕೆಯಲ್ಲಿ ಚರ್ಚೆ ಆಗಿದೆ. ಇನ್ನ ಒಂದೆರಡು ದಿನಗಳಲ್ಲಿ ಇದನ್ನ ಸುತ್ತೋಲೆ ಹೊರಡಿಸೋದ್ರ ಮುಖಾಂತರ ಯಾವ್ದನ್ನ ಶೀಘ್ರವಾಗಿ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿ ಸನ್ಮಾನ್ಯ ಪೊನ್ನಣ್ಣವರ ಸನ್ನಿಧಿಯಲ್ಲಿ ಮೇಡಮ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಕಾರಣದಿಂದ ಮುಷ್ಕರವನ್ನು ವಾಪಸ್ ತಗೋತಾ ಇದ್ದೀವಿ.
ಸರ್, ಇನ್ನೊಂದು ಒಂದೇ ಒಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವು ಹಿರಿಯರಿದ್ರ, ನಿಮಗೂ ಗೊತ್ತಿದೆ ಸರ್, ಯಾವುದೇ ಒಂದು ಸರ್ಕಾರಿ ಅಧಿಕಾರಿ ಆಗಲಿ ಪ್ರೈವೇಟ್ ಅಧಿಕಾರಿಗಳಾಗಲಿ ದಿನದ 8 ಅವರ್ ಕೆಲಸ ಮಾಡಿದ್ರೆ 27,000 ರೂಪಾಯಿ ಸಂಬಳ ಕೊಡಬೇಕು ಅಂದ್ರೆ ಸುಪ್ರೀಂ ಕೋರ್ಟ್ ಇಂದಾನೇ ಆರ್ಡರ್ ಇದೆ ಸರ್. ಇವರೆಲ್ಲ ಕೆಲಸ ಮಾಡಿದ್ರೆ 8 ಅವರಿಂದ 24 ಜಾಸ್ತಿ ಜಾಸ್ತಿ ಅವರ್ ಕೆಲಸ ಮಾಡ್ತಾರೆ. 15ರಿಂದ 16,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ ಸರ್. ಎಷ್ಟು ಮಟ್ಟಿಗೆ ಸರಿ ಸರ್?
ಹೌದು, ಇದು ಎಲ್ಲೋ ಒಂದ್ ಕಡೆ ನೌಕರರ ಶೋಷಣೆ. ಇದು ನೌಕರರನ್ನ ನೇರವಾಗಿ ಶೋಷಣೆ ಮಾಡುವಂತದ್ದು. ನಮ್ಮ ರಕ್ಷಣಾ ಶಿಬಿರ ನೌಕರರು ದಿನದ 24 ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 8 ಗಂಟೆಗಳ ವೇತನ ಕೊಡ್ತಾ ಇದ್ದಾರೆ. ನಾವು ಕೇಳಿದಾಗೆ ಇಲಾಖೆ ತನ್ನ ವೇತನ ಭತ್ಯೆಗಳನ್ನ ಸಕಾಲದಲ್ಲಿ ಕಾಯಂ ಸರ್ಕಾರಿ ನೌಕರರು ಏರಿಕೆ ಮಾಡ್ಕೋತಾರೆ ವಿನಃ ಕೆಳಮಟ್ಟದ ಸಿಬ್ಬಂದಿಯವರಿಗೆ ಯಾವುದೇ ರೀತಿಯಾದಂತಹ ಒಂದು ಭದ್ರತೆ ಇಲ್ಲದೆ ಇದ್ದಾಗಲೂ ಕೂಡ ಈ ದಿನಗೂಲಿಯಲ್ಲೂ ಅವರು ಶೋಷಣೆ ಮಾಡುವಂತ ಪ್ರವೃತ್ತಿ ಸರಿಯಲ್ಲ ಅನ್ನೋದು ನಮ್ಮ ಧೋರಣೆ.
ಸರ್, ಈ ಸಮಸ್ಯೆ ಜೊತೆಗೆ ಇವ್ರಿಗೊಂದು 27,000 ರೂಪಾಯಿ ಸಂಬಳ ಬರುತ್ತಾರೆ. ಅದ್ರ ಬಗ್ಗೆ ತಮ್ಮ ಸ್ವಲ್ಪ ನೀವು ಅಫಿಷಿಯಲ್ ಆಗಿ ಮಾತಾಡಿ, ಏನಾದ್ರು ಅದ್ರ ಬಗ್ಗೆನೂ ಒಂದು.
ಇಲ್ಲ ಇಲ್ಲ, ಈಗ ಏನಾಗಿದೆ ಅಂದ್ರೆ ಸರ್ಕಾರನೇ 10 ವರ್ಷಗಳ ದಿನಗೂಲಿ ಸೇವೆ ಸಲ್ಲಿಸಿರ್ತಕ್ಕಂಥವರನ್ನ ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಶಾಸನ 2012ರ ವ್ಯಾಪ್ತಿಗೆ ತಗೊಂಡ್ಬಂದಿದೆ. ಹೆಚ್ಚು ಕಡಿಮೆ ಆವಾಗ್ಲೂ ಕೂಡ 25 ವರ್ಷ ಸರ್ವಿಸ್ ಹೋದ ನಂತರದಲ್ಲೇ ಆಗಿದೆ. ಈಗ ಏನು 11/4/96 ನಂತರದಲ್ಲಿ ನೌಕರಿದ್ದಾರೆ, ಇವರೆಲ್ಲರೂ ಕೂಡ ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ವ್ಯಾಪ್ತಿಗೆ ಬಂದಿದ್ದೇ ಆದಲ್ಲಿ ಇವ್ರಿಗೂ ಕೂಡ ಸರ್ಕಾರಿ ನೌಕರಿಗೆ ಸಿಗುವ ಮೂಲ ವೇತನ, ಭತ್ಯೆಗಳು ಮತ್ತೆ ಇತರ ಎಲ್ಲ ರಜಾ ಸೌಲಭ್ಯಗಳು ಎಲ್ಲವನ್ನು ಕೂಡ ಅದರಲ್ಲಿ ಪಡೆಯಬಹುದಾಗಿದೆ. ಆ ಮಾರ್ಗದಲ್ಲೇ ನಮ್ಮ ಹೋರಾಟ ಈಗ ನಡೆದಿದೆ. ಅದು ಒಂದು ಮುಖ್ಯ ಬೇಡಿಕೆ ಇದೆ.